shivamogga ದ ಕುರುಬರಪಾಳ್ಯದಲ್ಲಿ ರೈತ ಸುಹಾಸ್ ಎಂಬುವರು ಹಲ್ಲಿನ ಬಣವೆಯಲ್ಲಿ ಇಂದು ಬೆಳಗ್ಗೆ ನಸುಕಿನ ಜಾವ ಹೆಬ್ಬಾವು ಒಂದು ಎಂಟ್ರಿ ಕೊಟ್ಟಿತ್ತು. ದನಗಳಿಗೆ ಮೇವು ತರೋದಕ್ಕೆ ಅಂತ ಹುಲ್ಲಿನ ಬಣವೆ ಬಳಿ ಹೋದಾಗ ಆಹಾರವನ್ನರಸಿ ಗ್ರಾಮಕ್ಕೆ ಬಂದಂತ ಅತಿಥಿಯನ್ನ ಕಂಡು ರೈತ ಸುಹಾಸ್ ಹೆದರಿದ್ದಾರೆ. ವಿಷಯ ತಿಳಿತಾ ಇದ್ದಂತೆ ಸ್ಥಳೀಯರು ದೌಡಾಯಿಸಿದ್ದು, ನಂತರ ಉರಗ ತಜ್ಞ ಸ್ನೇಕ್ ಕಿರಣ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಸ್ನೇಕ್ ಕಿರಣ್ ಗ್ರಾಮಸ್ಥರ ಸಹಾಯದಿಂದ ಹೆಬ್ಬಾವನ್ನ ಸೆರೆ ಹಿಡಿದು ಅರಣ್ಯ ಇಲಾಖೆಯ ಮೂಲಕ ಕಾಡಿಗೆ ಬಿಡಲಾಯಿತು. ಹೆಬ್ಬಾವು ಸರಿಸುಮಾರು 7 ಅಡಿ ಉದ್ದ, 8 ಕೆಜಿ ತೂಕ ಇರುವ 8ರಿಂದ 9 ವರ್ಷದ ಹಾವಾಗಿರಬಹುದು ಅಂತ ಉರಗ ತಜ್ಞ ಸ್ನೇಕ್ ಕಿರಣ್ ತಿಳಿಸಿದ್ದಾರೆ. ಬಳಿಕ ಅರಣ್ಯ ಇಲಾಖೆಯವರಿಗೆ ಮಾಹಿತಿ ನೀಡಿ ಹೆಬ್ಬಾವನ್ನು ಸುರಕ್ಷಿತವಾಗಿ ಕಾಡಿಗೆ ಸೇರಿಸಲಾಯಿತು.
ಹೋಗ್ಲಿ, ಆ ಕಡೆ ಹೋಗ್ಬಿಡ್ಲಿ ಅಣ್ಣ. ನೀವು ಈ ಕಡೆ ಬರಬೇಡಿ, ಮತ್ತೆ ನೀವು ಫಾರ್ಮಲ್ ಡ್ರೆಸ್ ಎಲ್ಲ ಹಾಳಾಗತ್ತೆ ನೋಡ್ರಿ. ಹಂಗೆ ಕೈ ಹಾಕಿದ್ರೆ ಬೇಗ ಆಗತ್ತೆ. ವೆರಿ ಗುಡ್, ಹೋಗ್ಲಿ. ಸ್ವಲ್ಪ ಆ ಕಡೆ ಆ ಕಡೆ ಇರ್ತಾರೆ ಹೇಳ್ತೀನಿ ನಾನು.
ಅದೇ ಎಳಿಬೇಕು.
ಈಗ ಹಾವಿಡ್ಮೇಲೆ ಹೆಂಗ್ ಹೋಗ್ಲಿ? ಅದನ್ನೇ ನಿಮ್ಗೆ ಹೇಳ್ತಿರೋ ಫಸ್ಟ್ ಅದನ್ನ ಮಾರಕ್ಕೊಳಕ್ಕೆ ಹೆಂಗಿರ್ತದು ಇದ್ರೆ ಕೆಲಸ ಆಗುತ್ತೆ. ಹೇಳ್ಕೊಳ್ರಿ, ಇದು ಇದ್ಯಾಕ್ ಬಿಡ್ತೀರಾ? ಯಾಕಣ ಸರಿ ಪತ್ಲ ಒಂದು
ಸರಿ, ದೂರ ಇರು ಸ್ವಲ್ಪ. ಅವ್ರು ಹಿಡ್ಕೊಂಡ್ರು.
ಸ್ವಲ್ಪ ದೂರ ಇರ್ರಿ ಅವ್ರು. ನೀವು ಅಣ್ಣ, ನೀವು ಬ್ಯಾಕ್ ಕೊಡಿ ತಿಳ್ಕೊ.
Side please.
ಸಮಾಧಾನ ಸಮಾಧಾನ ಹಿಡಿತು.
ಎಳಿಬೇಕಂತ ಒಂದೆರಡೆ ಮಾಡಿ ವಿಡಿಯೋ ನಿಲ್ಸ್ಕೊಳ್ಳಿ
ನೋಡಿ ಹಿಡ್ಕೊಂಡ. ಏ ವೀರೇಶಿ, ಸರ್ಕೊಳ್ರಪ್ಪ, ಸರ್ಕೊಳ್ರಿ.
ಅಣ್ಣ.
ಜಾಗ ಬಿಡ್ರಣ ಅವ್ರಿಗೆ.
ಕೆಲಸ ಮಾಡೋರಿಗೆ ಇದ್ರೆ ಜಾಗ ಬಿಡಿ, ನೀವು ಹೋಗ್ರಿ.
ಕೆಲಸ ಮಾಡಾರಿ.
ಯಾರು ವರ್ಕ್ ಮಾಡಿ ಕೇಳ್ಬೇಕು ಯಾವಾಗ್ಲೂ, ಆಯ್ತಾ ಸರ್? ತುಂಬಾ ಖುಷಿ ಆಯ್ತು. ಅವ್ರ ಅನುಗ್ರಹ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಅವ್ರ ಅವಕಾಶ ಕೊಡ್ಬೇಕು, ಅವ್ರ ಅಪ್ಪಣೆ ಕೊಡ್ಬೇಕು. ನಮ್ ದೂರದಲ್ಲಿ ಮಾಡು. ನೀರಿನ ವಾತಾವರಣದಲ್ಲಿ ಎಲ್ಲಾ ಪ್ರಾಣಿಗಳಿಗೂ ತೊಂದರೆ ಆಗಿರುತ್ತೆ ಇವತ್ತಿನ ದಿವಸ. ಹುಲ್ಲಿನ ಬೆಳವಣೆ ಬರುತ್ತಲ್ಲ, ಕೆಳಗಡೆ ಕಾಣಿಸ್ಕೊಂತಿದೆ ಬಾಲ ಅಂದ್ರು. ಮೊನ್ನೆ ಅಷ್ಟೇ ಪಂಪ ಸುತ್ತ ಒಂದು ಹಿಡಿಯಕ್ಕೆ ಹೋಗಿದ್ದು ಸಿಗ್ಲಿಲ್ಲ ಹೆಬ್ಬಾವು, ಅದೇ ಇರ್ಬೋದು ಅಂತ ಅನಿಸಿಕೆ. ದೇವರ ಅನುಗ್ರಹದಿಂದ, ಜನರ ಅನುಕೂಲದಿಂದ ಆ ಹಾವನ್ನ ಹಿಂಸೆ ಮಾಡೋದು ಜನಗಳ ಮನೆ ಸುತ್ತಮುತ್ತಲು ಬಿಲ ಪೊಟ್ರೆಗಳು, ಕಲ್ಲಿನ ರಾಶಿ, ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದ್ ಸೇರ್ತಂದ್ರೆ ಪರಿಸ್ಥಿತಿ ಅದಕ್ಕೂ ಎಲ್ಲಿ ಸರ್? ಇಲ್ಲೇ ನಮ್ಮ ಶಿವಮೊಗ್ಗದಲ್ಲಿ ಹೆಚ್ಚಾಗಿ ನೀರು ತುಂಬಾ ಆಗಿದೆ. ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಕೊಟ್ರೆಲ್ಲೋ ಅಥವಾ ಮರದಲ್ಲಿ ವಾಸ ಮಾಡುವಂತ ಅವಕಾಶ ಇದ್ರಲ್ಲಿ ಇರುತ್ತೆ. ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹೋಗ್ತಾ ಇಲ್ಲಿ ಕಾಡಲ್ಲಿ ಹೊಳೆ ಹತ್ರ.
ಒಂದು 8 ಅಡಿ ಇರ್ಬೋದು, 7.5 8 ಅಡಿ ಉದ್ದ ಇರ್ಬೋದು. ಒಂದು ಟೇಪ್ ಇದ್ದಿರ್ತಾರೆ, ನೋಡೋಣ. ಅರಣ್ಯ ಇಲಾಖೆಗೆ ಒಂದು ಮಾಹಿತಿ ಕೊಟ್ಟು ಗಾಡಿ ಬರುವಂತ ಅವಕಾಶ ಮಾಡ್ಕೊಡೋಣ. Thank you. ಹೇಳಿ ಹಂಗೆ
ಒಂದು ಫೋಟೋ ಹೊಡ್ಕೊಂಡು ಹಂಗೆ ಸೆಲ್ಫಿ ಹೊಡ್ಕೊಂಡು ಸಿಗಿ ಕೂಡ.
ಉದ್ದ ಮಾಡಿ ಸ್ವಲ್ಪ. ಅಣ್ಣ ಏ ಪುಟ ಎಲ್ಲ ದೂರ
ಹಾಂ,
ದೂರ
ಹಾ
7 7 8 ಅಡಿ.
ನೋಡಿದ್ಯಾ ಪಕ್ಕನಾ? ಸಾಕ್ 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 ಸಾಕ್.
8 8 8.
7.5 ಇರ್ಬೋದ್ರಿ. ಯಾಕೆ ಇರೋದ್ರಲ್ಲಿ ಬೇಕಾದ್ರೆ ಕಮ್ಮಿ ಮಾಡೋಣ, ಜಾಸ್ತಿ ಮಾಡಿ ಹೀರೋ ಆಗೋದ್ ಬೇಡ, ಹೌದಾ? ಅದ್ ಏನ್ ಒರಿಜಿನಾಲಿಟಿ ಇದೆ ಅದ್ ಕೊಡೋಣ. ಚೀಲ ಕೊಡಿ.
ಬರೇ ಬಿಟ್ಟು.
ಫೋಟೋ ಹಾಕ ದೂರ ಹಾಕಿ. ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು 10 ಗಂಟೆ ಮೇಲಾಗಿದೆ. ಈಗ ಒಂದು 8:30ಗೆ ಒಂದು ಫೋನ್ ಮಾಡಿದ್ರು ಕುರುಬೂರ್ಪಳ್ಳಿಯಲ್ಲಿ. ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತವೆ. ಈ ಮನೆ ಸುತ್ತಮುತ್ತಲು ಬಿಲ, ಪೊಟ್ರೆಗಳು, ಕಲ್ಲಿನ ರಾಶಿ, ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದು ಸೇರ್ತಂದ್ರೆ ಪರಿಸ್ಥಿತಿ ಅದಕ್ಕೂ ಜೀವನದಲ್ಲಿ ಬದುಕುವಂತ ಅವಕಾಶ ಬಹಳ ಆಸೆ ಇರುತ್ತೆ. ನಮ್ಮ ಕುರುಬೂರ್ಪಾಳ್ಯ ಹಿಂಭಾಗದಲ್ಲಿ ಹೊಳೆ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಹೆಚ್ಚಾಗಿ ನೀರು ತುಂಬಾ ಆಗಿದೆ. ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಕೊಟ್ರೆಲ್ಲೋ ಅಥವಾ ಮರದಲ್ಲಿ ವಾಸ ಮಾಡುವಂತ ಅವಕಾಶ ಇದ್ರಲ್ಲಿ ಇರುತ್ತೆ. ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹೋಗ್ತಾ ಇಲ್ಲಿ ಕಾಡಲ್ಲಿ ಹೊಳೆ ಹತ್ರ.
ಒಂದು 8 ಅಡಿ ಇರ್ಬೋದು, 7.5 8 ಅಡಿ ಉದ್ದ ಇರ್ಬೋದು. ಟೇಪ್ ಇದ್ದಿರ್ತಾರೆ, ನೋಡೋಣ. ಅರಣ್ಯ ಇಲಾಖೆಗೆ ಒಂದು ಮಾಹಿತಿ ಕೊಟ್ಟು ಗಾಡಿ ಬರುವಂತ ಅವಕಾಶ ಮಾಡ್ಕೊಡೋಣ. Thank you. ಹೇಳಿ ಹಂಗೆ
ಒಂದು ಫೋಟೋ ಹೊಡ್ಕೊಂಡು ಹಂಗೆ ಸೆಲ್ಫಿ ಹೊಡ್ಕೊಂಡು ಸಿಗಿ ಕೂಡ.
ಉದ್ದ ಮಾಡಿ ಸ್ವಲ್ಪ. ಅಣ್ಣ ಏ ಪುಟ ಎಲ್ಲ ದೂರ
ಹಾಂ.
ದೂರ
ಹಾ
7 7 8 ಅಡಿ.
ನೋಡಿದ್ಯಾ ಪಕ್ಕನಾ? ಸಾಕ್ ಸಾಕ್ ಸಾಕ್.
8 8 8.